ಹಾಯ್ ಹಲೋ ಎಲ್ಲರಿಗೂ ಕೂಡ ನಮಸ್ಕಾರ. ಇವತ್ತಿನ ರೆಸಿಪಿ ಏನು ಮಾಡ್ತಾಯಿದ್ದೀನಿ ಅಂತ ನೋಡೋಣ. ಇವತ್ತಿನ ರೆಸಿಪಿ ಯಾರಿಗಾದರೂ ಟ್ರೈ ಮಾಡೋರಿದ್ರೆ ಖಂಡಿತವಾಗಿ ಟ್ರೈ ಮಾಡಲೇಬೇಕು. ಯಾಕಂದರೆ ನಾನಿವತ್ತು ಉಳಿದಿರುವಂಥ ಚಪಾತಿಯಿಂದ ಈ ರೆಸಿಪಿ ಮಾಡ್ತಾಯಿದ್ದೀನಿ. ಉಳಿದಿರೋ ಚಪಾತಿ ತಿನ್ನೋಕ್ಕೆ ಯಾರಾದರೂ ಬೇಸರ ಪಟ್ಕೊಂಡ್ರೆ ಈ ರೀತಿ ಮಾಡಿ ಕೊಟ್ಬಿಡಿ, ತುಂಬಾ ಇಷ್ಟಪಟ್ಟು ಅವರು ಕೂಡ ಬಾಯಿ ರುಚಿ ಬರುತ್ತೆ, ಆ ರೀತಿ ತಿಂತಾರೆ ನೋಡಿ. ಹಾಗಿದ್ರೆ ನಾನಿಲ್ಲಿ ಉಳಿದಿರುವಂಥ ಚಪಾತಿ ತೊಗೊಂಡಿದ್ದೀನಿ. ನೀವು ರಾತ್ರಿ ಆದರೆ ಬೆಳಗ್ಗೆ ಆದರೆ ಯಾವಾಗಾದರೂ ಚಪಾತಿ ಉಳಿದ್ರೆ ಈ ರೀತಿ ಮಾಡಿಕೊಂಡು ಅವರಿಗೂ ಕೂಡ ರುಚಿ ಕೊಡುವಂಥ ರೆಸಿಪಿ ಮಾಡಿ ಕೊಡ್ಬೋದು. ಏನಪ್ಪ ಏನು ಮಾಡ್ತಾಯಿದ್ದೀರ ಅಂತ ನೀವು ಅಂದ್ಕೊಳ್ತೀರಾ. ಹಾಗಿದ್ದರೆ ನಾನು ಇವತ್ತು ಚಪಾತಿ ಉಳಿದ ಮೇಲೆ ಈ ರೀತಿ ಕೂಡ ಟೇಸ್ಟಿಯಾಗಿರುವಂಥ ರೆಸಿಪಿ ಮಾಡ್ಕೋಬೋದು. ನಾನಿಲ್ಲಿ ಮೂರೇ ಚಪಾತಿ ಉಳಿದಿತ್ತು, ಬೆಳಗ್ಗೆ ಮಾಡಿದ್ದೆ, ರಾತ್ರಿ ಯಾರೂ ಅಲ್ಲ ಅಂದರು, ಅದಕ್ಕಾಗಿ ನಾನು ಈ ರೀತಿ ರೆಸಿಪಿ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಟ್ರೈ ಮಾಡೋರಿದ್ರೆ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇಲ್ಲಿ ಒಂದ್ರ ಮೇಲೆ ಒಂದು ಚಪಾತಿ ಮೂರು ಕೂಡ ನಾನು ಈ ರೀತಿ ಹಾಕ್ಕೊಂಡು ರೌಂಡಾಗಿ ಸುತ್ತಾ ಇರೋದು ನೋಡ್ತಾ ಇರ್ಬೋದು. ಈ ರೀತಿ ರೌಂಡಾಗಿ ಸುತ್ತುತ್ತಾ ಹೋದ್ಮೇಲೆ ಆಮೇಲೆ ಈ ರೀತಿ ಒಂದು ಚಾಕು ತೊಗೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ನೋಡಿ, ಸ್ವಲ್ಪ ಚೂಪಿರುವಂಥ ಚಾಕು ತೊಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಮಕ್ಕಳಿಗಾಗಲಿ ದೊಡ್ಡವರಿಗಾಗಲಿ ಬೆಳಗ್ಗೆ ಕೊಟ್ಟರು ಸಾಯಂಕಾಲ ಕೊಟ್ಟರು ಅಲ್ಲ ಅಂದರು ಅಂದರೆ ಈ ರೀತಿ ಮಾಡಿ ಕೊಡ್ಬೋದು. ತುಂಬಾ ಸಖತ್ ರುಚಿ ರುಚಿಯಾಗಿ ಟೇಸ್ಟ್ ಕೊಡುವಂಥದ್ದು ರೆಸಿಪಿ ನೋಡಿ. ಇವಾಗ ನಾನು ಇದೇ ಥರ ಎಲ್ಲನೂ ಕೂಡ ಚಪಾತಿ ಕಟ್ ಮಾಡ್ಕೊಂಡು ಬಿಡ್ತೀನಿ ನೋಡಿ. ಈ ರೀತಿ ಇಷ್ಟು ಚಪಾತಿ ನೋಡಿ ಎಲ್ಲನೂ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಂಡಾಯಿತು. ಇದಕ್ಕೆ ಮುಂದೆ ಏನು ಬೇಕಾದರೆ ಕ್ಯಾರೆಟು, ಬಟಾಣಿ, ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಈರುಳ್ಳಿ ಇಷ್ಟು ತೊಗೊಳ್ಬೇಕಾಗುತ್ತೆ. ನಿಮ್ಮಲ್ಲಿ ಏನೇನೆಲ್ಲ ಇರುತ್ತೆ ತರಕಾರಿ ಅವೆಲ್ಲ ಕೂಡ ತೊಗೋಬೋದು. ಹಾಗೆ ಮಾಡೋ ಪ್ರೊಸೆಸಿಂಗ್ ಕೂಡ ನೋಡ್ಕೊಂಡು ಹೋಗಿ. ಈಗ ನಾನು ಒಂದು ಕಡೆ ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಎರಡೇ ಎರಡು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಸ್ವಲ್ಪ ಹೊತ್ತು ಬಿಸಿ ಆಗಬೇಕು ಎಣ್ಣೆ. ತುಂಬಾ ಈಸಿ ಪ್ರೊಸೆಸಿಂಗಲ್ಲಿ ಮಾಡೋದು ತೋರಿಸ್ತಾ ಇದ್ದೀನಿ. ಡಿಫ್ರೆಂಟಾಗಿ ಮಾಡಿರುವಂಥ ರೆಸಿಪಿ, ನೀವು ಏನಾದರೂ ಕೂಡ ಹೆಸರು ಇಡ್ಬೋದು ಇದು ರೆಸಿಪಿಗೆ. ಈಗ ನಾನು ಇದು ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಎರಡೇ ಎರಡು ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿರೋದು. ಸ್ವಲ್ಪ ಮಕ್ಕಳಿದ್ದರೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ ಖಾರ. ಈಗ ನೋಡಿ, ಹಸಿ ಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಹಾಕ್ಕೊಂಡ್ಮೇಲೆ ಒಂದು ಈರುಳ್ಳಿ, ದಪ್ಪ ಗಾತ್ರದ ಈರುಳ್ಳಿ ಕಟ್ ಮಾಡಿರೋದು, ಅದು ಕೂಡ ಇದರೊಳಗಡೆ ಹಾಕ್ಕೋಬೇಕು. ಇವಾಗ ನಾನು ಇದು ಹಾಕಿದ ತಕ್ಷಣ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಬಿಟ್ಬಿಡ್ತೀನಿ. ಯಾಕಂದರೆ ಸ್ವಲ್ಪ ಎಣ್ಣೆ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಬಂದರೆ ನಾನು ಅದರೊಳಗಡೆ ಈಗ ಕ್ಯಾರೆಟು ಮತ್ತು ಬಟಾಣಿ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಇರೋದು ಏನೆಲ್ಲ ತರಕಾರಿ ಇದ್ದರೂ ಕೂಡ ತೊಗೋಬೋದು. ನಾನೀಗ ಕ್ಯಾರೆಟ್ ಬಟಾಣಿ ಕೂಡ ಇದರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಈಗ ನೋಡಿ, ನಿಮಗೆ ರಾತ್ರಿ ಉಳಿದಿರೋ ಚಪಾತಿಯಿಂದನೇ ಮಾಡ್ಕೋಬೇಕಂತೇನಿಲ್ಲ. ನೀವು ಬಿಸಿ ಬಿಸಿ ಚಪಾತಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಮಕ್ಕಳಿಗಾದರೂ ಈ ರೀತಿ ಮಾಡಿ ಕೊಟ್ಟರೆ ತುಂಬಾ ಸಖತ್ ಟಿಫನ್ ಬಾಕ್ಸಿಗೆ ಇಷ್ಟಪಟ್ಟು ತಿಂತಾರೆ ಮಕ್ಕಳು ಕೂಡ. ಇವಾಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲ, ಇವಿಷ್ಟು ಕೂಡ ಹಾಕಿ ಇನ್ನೊಂದು ಸರ್ತಿ ಚೆನ್ನಾಗಿ ಕಲಿಸ್ತಾ ಹೋಗಬೇಕು.
ಮಕ್ಕಳಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಟ್ರೆ ಅವರು ಕೂಡ ತುಂಬಾ ಎಂಜಾಯ್ ಮಾಡ್ಕೋತಾ ತಿಂತಾರೆ. ಹಾಗಾಗಿ ಈ ರೀತಿ ಮಾಡಿ ನೋಡಿ, ಅವರಿಗೂ ಕೂಡ ಕೊಟ್ಟು ನೋಡಿ, ಗೊತ್ತಾಗುತ್ತೆ ನಿಮಗೂ ಕೂಡ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕೆಂಪು ಖಾರ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕಾಗಿ ಹೇಳಿದ್ದೀನಿ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಈಗ ಕೆಂಪು ಖಾರ ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು. ಈಗ ಖಾರ ನೋಡಿ ಹಾಕಬೇಕು. ಕಲರ್ ಇದ್ದರೆ ಸ್ವಲ್ಪ ಕಡಿಮೆನೇ, ಕಲರ್ ಖಾರ ಇದ್ದರೆ ಸ್ವಲ್ಪ ಖಾರ ಕಡಿಮೆ ಇರುತ್ತೆ, ನಡೆಯುತ್ತೆ. ಖಾರ ಇರೋ ಖಾರ ಇದ್ದರೆ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ಬಿಡಿ. ಹಾಗೆ ಇದಕ್ಕೆ ರುಚಿಗೆ ಸ್ವಲ್ಪ ಬೇಕಾದಷ್ಟು ಉಪ್ಪು. ಇವಾಗ ಇನ್ನೊಂದು ಸರ್ತಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಂಡು ಬರೋಣ. ಈಗ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡಾಯಿತು. ಈಗ ಮಿಕ್ಸ್ ಮಾಡಿಕೊಂಡು ಒಂದೊಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಕಲಿಸ್ತಾ ಹೋಗಿ. ಈಗ ಚಪಾತಿ ಉಳಿಯುತ್ತೆ ಮನೇಲಿ, ತರಕಾರಿ ಏನು ಇಲ್ದಾಗ ಕೂಡ ಈ ರೀತಿ ಮಾಡಿಕೊಂಡು ಟೇಸ್ಟ್ ನೋಡ್ಬೋದು ಅದೆಲ್ಲ. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಬೆರೆಸ್ಕೊಂಡಿದ್ದೀನಿ. ಇಷ್ಟು ಮಾಡಿ ಚೆನ್ನಾಗಿ ಸ್ವಲ್ಪ ಕಲಸಿದಾದಮೇಲೆ ನಾನೀಗ ಚಪಾತಿ ಕಟ್ ಮಾಡಿರೋಂಥ ಚಪಾತಿ ಇದರಲ್ಲಿ ಹಾಕ್ಕೊಂಡು ಬಿಡ್ತೀನಿ. ಈ ರೀತಿ ಚಪಾತಿ ಹಾಕ್ಕೊಂಡು ಎಲ್ಲನೂ ಕೂಡ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ತುಂಬಾ ಟೇಸ್ಟಾಗಿತ್ತು, ಏನು ಹೇಳ್ತೀರಾ, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದಿದ್ದಾರೆ. ಖರೇನು ಹೇಳ್ತಿದ್ದೀನಿ, ಯಾರಿಗಾದರೂ ಈ ರೀತಿ ಟ್ರೈ ಮಾಡೋದಿದ್ರೆ ಖಂಡಿತವಾಗಿ ಟ್ರೈ ಮಾಡಿ. ಉಳಿದಿರೋ ಚಪಾತಿ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಮಾಡಿಕೊಟ್ರೆ ಯಾರು ಬಂದರೂ ಕೂಡ ಈ ರೀತಿ ಮಾಡಿಕೊಟ್ರೆ ಗೊತ್ತಾಗೋದಿಲ್ಲ ಈ ಚಪಾತಿಯಿಂದನೇ ಮಾಡಿರೋದಂತ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಎಲ್ಲನೂ ಕೂಡ ಚೆನ್ನಾಗಿ ಕಲಿತು ಬಿಡುತ್ತೆ ನೋಡಿ, ಎಲ್ಲನೂ ಕೂಡ ಮಸಾಲೆ ಎಲ್ಲನೂ ಕೂಡ ಚಪಾತಿಯಲ್ಲಿ. ಈ ರೆಸಿಪಿಗೆ ನೀವು ಏನಾದರೂ ಕೂಡ ಹೆಸರು ಇಟ್ಕೋಬೋದು. ನಾನು ಇನ್ನೂ ಕೂಡ ಇದಕ್ಕೆ ಏನಾದರೂ ಕೂಡ ಹೆಸರು ಇಟ್ಟಿಲ್ಲ. ನಿಮ್ಗೆ ಯಾವ ರೀತಿ ಹೆಸರು ಬೇಕಾದರೂ ಇಟ್ಕೊಂಡ್ಬಿಡಿ, ನೀವು ಕಾಮೆಂಟ್ಸ್ ಮಾಡಿ ಹೇಳಿ ನನಗೂ ಕೂಡ. ಈಗ ನೋಡಿ, ಎಲ್ಲನೂ ಕೂಡ ಕಲಿಸ್ಕೊಂಡ್ಮೇಲೆ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿರೋದು. ಇನ್ನೂ ಸ್ವಲ್ಪ ಬಾಕಿ ಇರೋದು ಏನಂದರೆ ತೋರಿಸ್ತೀನಿ. ಈಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು. ಇದಕ್ಕೇನು ಕೂಡ ಬೇಕಾಗೋದಿಲ್ಲ, ಹಾಗೆ ತಿನ್ನೋದಕ್ಕೆ ತುಂಬಾ ರುಚಿ ರುಚಿಯಾಗಿ ಟೇಸ್ಟ್ ಇರುತ್ತೆ. ಒಂದು ಇದಕ್ಕೆ ಲಿಂಬೆ ಹಣ್ಣಿನ ರಸ ಹಿಂಡಿಕೊಳ್ತಾ ಇದ್ದೀನಿ, ಹುಳಿ ಹುಳಿಯಾಗಿ ರುಚಿ ರುಚಿಯಾಗಿ ಟೇಸ್ಟ್ ಬರೋದಕ್ಕೆ. ಒಂದು ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಸ್ವಲ್ಪ ಚೆನ್ನಾಗಿ ಅದು ಮತ್ತೊಂದು ಸರ್ತಿ ನಾವು ಮಿಕ್ಸ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಒಂದೇ ಒಂದು ಚಮಚದಷ್ಟು, ದೊಡ್ಡ ಚಮಚದಷ್ಟು ನಾನು ಸಪ್ಪೆ ಶೇಂಗಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸಪ್ಪೆ ಶೇಂಗಾ ಪುಡಿ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಚಪಾತಿ ನಾವೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಎಲ್ಲ ಬಿಡಿ ಬಿಡಿಯಾಗಿ ಬಿಟ್ಕೊಳ್ಳುತ್ತೆ. ಯಾಕಂದರೆ ಸಪ್ಪೆ ಶೇಂಗಾ ಪುಡಿಯಿಂದ ಚಪಾತಿ ಎಲ್ಲ ಬಿಟ್ಕೊಂಡು ಒಂಥರ ಉದುರು ಉದುರಾಗಿ ಬರುತ್ತೆ ನೋಡಿ ಈ ರೀತಿ. ಇಷ್ಟ ಇಲ್ಲದವರು ಸ್ಕಿಪ್ ಮಾಡ್ಕೊಂಡ್ಬಿಡಿ, ಇಷ್ಟ ಇರೋರು ಹಾಕ್ಕೊಂಡು ತಿಂದು ನೋಡಿ, ರುಚಿ ಗೊತ್ತಾಗುತ್ತೆ. ಇವಾಗ ನೋಡ್ತಾ ಇರ್ಬೋದು ರೆಸಿಪಿ ರೆಡಿ ಆಯಿತು. ರೆಡಿ ಆದಮೇಲೆ ಒಂದು ಪ್ಲೇಟ್ನಲ್ಲಿ ಕೂಡ ಸರ್ವ್ ಮಾಡಿಕೊಂಡು ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಟೇಸ್ಟ್ ಆಗುತ್ತೆ ಅಂದರೆ ಸೂಪರಾಗಿತ್ತು ರೆಸಿಪಿ. ಯಾರಿಗಾದರೂ ರೆಸಿಪಿ ಇಷ್ಟಪಡೋರಿದ್ರೆ ಟ್ರೈ ಮಾಡಿ ನೋಡಿ, ಕಮೆಂಟ್ಸ್ ಮಾಡಿ ಹೇಳಿ, ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಕೂಡ ರಿಲೇಷನ್ಗಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊಂಡು ಈ ರೆಸಿಪಿ ಖಂಡಿತವಾಗಿ ನಂಗೆ ಸಪೋರ್ಟ್ ಮಾಡ್ತೀರಂತ ಅಂದ್ಕೊಳ್ತೀನಿ. ಈಗ ನೋಡಿ ರೆಸಿಪಿ ರೆಡಿ ಆಯಿತು. ಒಂದು ಪ್ಲೇಟ್ನಲ್ಲಿ ಕೂಡ ಹಾಕ್ಕೊಂಡು ಬಿಡೋಣ ಬನ್ನಿ. ಹಾಗಿದ್ರೆ ವೀಕ್ಷಕರು ನೋಡಿ ಮಾಡ್ಕೊಳ್ತೀರಂತ ಅಂದ್ಕೊಂಡು ಹಾಗಿದ್ರೆ ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you for watching. Bye bye.